2026 ಹೊಸ ವರ್ಷಕ್ಕೆ ಪ್ರವೇಶಿಸುತ್ತಿರುವ ಈ ಸಂದರ್ಭಕ್ಕೆ ಒಂದು ಲೇಖನ ನಿಮಗಾಗಿ. ಲೇಖನದ ಶೀರ್ಷಿಕೆ: ಹೊಸ ವರುಷ ಬರುತಿದೆ ಹೊಸ ಹರುಷದ ಹೊಸತು ತರಲಿ. ಹೊಸ ವರ್ಷಕ್ಕೆ ನಮ್ಮದು ಅದೇ ಹಳೆಯ ಸಂಕಲ್ಪಗಳು. ನಾನು ನಿಮ್ಮ ಮಿರ್ಲೆ ಚಂದ್ರಶೇಖರ್. ಗೊತ್ತೇ ಆಗಲಿಲ್ಲ 2025ರ ಕ್ಯಾಲೆಂಡರ್ ಬದಲಾಗುವ ಸಮಯ ಬಂದದ್ದು. ಯಾವೊಂದು ಕಮಿಟ್ಮೆಂಟ್ ಇಲ್ಲದವರಿಗೆ ಸಮಯ ಬೇಗನೆ ಆಗಿಬಿಡುತ್ತದೆ. ಬೇಡವಾದುದನ್ನೆಲ್ಲ ಮೈಮೇಲೆ ಎಳೆದುಕೊಂಡವರಿಗೆ ನಿಮಿಷವು ಯುಗವಾಗಿ ಕಾಡುತ್ತದೆ. ಡಿಸೆಂಬರ್ ಅಂತ್ಯದಲ್ಲಿ ಎಲ್ಲರನ್ನೂ ಕಾಡುವ ವರ್ಷದ ಕೊನೆಯ ಪ್ರಶ್ನೆ, ಹೊಸ ವರ್ಷದಲ್ಲಿ ಪಾಲಿಸಬೇಕಿರುವ ನನ್ನ ಸಂಕಲ್ಪಗಳಲ್ಲಿ ಅಂದರೆ ರೆಸಲ್ಯೂಷನ್ಸ್ ಏನೆಲ್ಲ ಇರಬೇಕು ಎನ್ನುವುದು. ಹೊಸ ವರ್ಷಾಚರಣೆಯನ್ನು ಮಾಡುವ ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಉದ್ಭವಿಸುವ ಗೊಂದಲ, ಈ ಬಾರಿ ಹೊಸ ವರ್ಷಕ್ಕೆ ನನ್ನ ಹವ್ಯಾಸ, ನಡವಳಿಕೆ ಹಾಗೂ ಗುಣಗಳಲ್ಲಿ ಏನು ಬದಲಾವಣೆ ತರಬೇಕು, ಆ ನಿಟ್ಟಿನಲ್ಲಿ ಯಾವ ನಿರ್ಣಯವನ್ನು ತೆಗೆದುಕೊಳ್ಳಬೇಕೆನ್ನುವುದು. ಡಿಸೆಂಬರ್ ಕೊನೆಯ ವಾರ ಹಾಗೂ ಜನವರಿಯ ಮೊದಲ ವಾರದ ದಿನಗಳಲ್ಲಿ ಹುರುಪು ಹುಮ್ಮಸ್ಸಿನಿಂದ ಶಾಂತಿ ಹಾಗೂ ಸತ್ಯದ ಮಾರ್ಗ ಹಿಡಿಯಲು ಗೌತಮ ಬುದ್ಧನಾಗಿ ಬಿಡುತ್ತೇವೆ ನಾವುಗಳು. ಹಿಂದಿನ ವರ್ಷಗಳಲ್ಲಿ ತೆಗೆದುಕೊಂಡ ಸಂಕಲ್ಪಗಳು ಈಗಷ್ಟೇ ಸೋತು ಸುಣ್ಣವಾಗಿವೆ. ಅವುಗಳನ್ನು ಮರೆತಾಗಿದೆ. ಈಗ ಹೊಸದಕ್ಕೆ ನಮ್ಮ ಮನಸ್ಸುಗಳು ಪಾರ್ಟಿಯ ಗುಂಗಿನಲ್ಲಿ ತುಡಿಯುತ್ತಿವೆ. ಡಿಸೆಂಬರ್ನಲ್ಲಿ ಹುಟ್ಟಿ ಜನವರಿಯಲ್ಲೇ ಸಾಯುವ ಹೊಸ ವರ್ಷದ ಸಂಕಲ್ಪಗಳಿಗೆ ದೀರ್ಘಾಯುಸ್ಸು ಇರಬೇಕಿತ್ತು. ಆಗಲಾದರೂ ನೆಮ್ಮದಿಯ ಬದುಕು ನಮ್ಮದಾಗಿರುತ್ತಿತ್ತು. ತಿಂದು ಕುಡಿದು ಕುಣಿದು ರಾತ್ರಿ ಪೂರಾ ನಿದ್ದೆಗೆಟ್ಟು ಹೊಸ ವರ್ಷದ ಮೊದಲನೇ ದಿನವೇ ಕುಡಿದ ಮಂಪರಿನಲ್ಲಿ ನಿತ್ರಾಣವಾಗಿ ಬೀಳುವ ಸ್ಥಿತಿಗೆ ಬರುವುದಕ್ಕೆ ಎಲ್ಲೆಲ್ಲಿಗೋ ಹೋಗಿ ಹಣ ಖರ್ಚು ಮಾಡುತ್ತೇವೆ. ದುರ್ಘಟನೆಗಳು ನಡೆಯದಿರಲೆಂದು ಪೊಲೀಸ್ ವ್ಯವಸ್ಥೆಯು ಕೆಲವು ದಿನಗಳ ಮುಂಚೆಯಿಂದಲೇ ಕಟ್ಟೆಚ್ಚರ ವಹಿಸುತ್ತದೆ. ಆದರೂ ದುರ್ಘಟನೆಗಳನ್ನು ತಪ್ಪಿಸಲಾಗದು. ಆದರೂ ದುರ್ಘಟನೆಗಳನ್ನು ತಪ್ಪಿಸಲಾಗದು. ಹೊಸ ವರ್ಷಾಚರಣೆಗೆ ತರುಣರು ಪುಣ್ಯಸ್ಥಳವನ್ನಾಗಿ ಮಾಡಿಕೊಂಡಿರುವ ಬೆಂಗಳೂರಿನ MG Road, Church Street, Brigade ರೋಡ್ಗಳಲ್ಲಿ ಕಿಕ್ಕಿರಿದು ಸೇರಿ ಜೋಶ್ನಿಂದ ಅಸಭ್ಯವಾಗಿ ವರ್ತಿಸುತ್ತಾ ನಲಿಯುವುದು ಫ್ಯಾಷನ್ ಆಗಿಬಿಟ್ಟಿದೆ. ಆಚರಣೆಯ ದಿನ ರಕ್ತದೋಕುಳಿಯಾಗಿ ಲೆಕ್ಕವಿಲ್ಲದಷ್ಟು ಕುರಿ, ಮೇಕೆ, ಕೋಳಿಗಳ ತಲೆಗಳು ಬೀಳುತ್ತವೆ. ಮದ್ಯವು ಹೊಳೆಯಾಗಿ ಹರಿಯುತ್ತದೆ. ಡಿಜೆ ಸೌಂಡ್ನಲ್ಲಿ ಗಂಡು ಹೆಣ್ಣಿನ ಭೇದವಿಲ್ಲದೆ ಸಮಾನತೆಯಿಂದ ಮೈಮೇಲಿನ ಬಟ್ಟೆಯ ಪರಿಯೇ ಇಲ್ಲದೆ ಕುಣಿಯುತ್ತಾರೆ. ರೆಸಾರ್ಟ್ ಹಾಗೂ ಹೋಟೆಲ್ಗಳಿಗೆ ವ್ಯಾಪಾರ ವಹಿವಾಟು ಬಂಪರ್. ತೆರಿಗೆಯ ರೂಪದಲ್ಲಿ ಸರ್ಕಾರಕ್ಕೆ ಹೆಚ್ಚಳವಾದ ರೆವಿನ್ಯೂ. ಸಮಾಜದಲ್ಲಿ ಏನೇ ನಡೆಯಲಿ ಅಲ್ಲಿರುವುದು ವ್ಯಾಪಾರ, ವ್ಯಾಪಾರದ ಗಿಮಿಕ್ಗಳೇ. ಇಂದು ಭಾರತೀಯ ಪದ್ಧತಿಯಲ್ಲಿ ಆಚರಣೆಗೆ ಇಲ್ಲದೇ ಇದ್ದವೂ ಕೂಡ ಆಚರಣೆಯಲ್ಲಿವೆ. ಇವುಗಳು ಏನೇ ಇರಲಿ, ಪಾರ್ಟಿ ಮಾಡಿ ಮಜಾ ಮಾಡುವ ಜೊತೆಗೆ ಬಹುತೇಕರು ಹೊಸ ವರ್ಷದಲ್ಲಿ ನಾನು ಹೀಗೇ ಇರಬೇಕು ಎಂಬ ಸಂಕಲ್ಪಗಳಲ್ಲಿ ಕೋಪ ಮಾಡಿಕೊಳ್ಳಬಾರದು, ಎಣ್ಣೆ ಬಿಡುತ್ತೇನೆ, ಬೀಡಿ ಸಿಗರೇಟು ಬಿಡುತ್ತೇನೆ, ಮುಂಜಾನೆ ಯೋಗ ಮಾಡುತ್ತೇನೆ, ಹೊಸ ಉದ್ಯಮ ಪ್ರಾರಂಭಿಸುತ್ತೇನೆ, ಹೊಸ ಕೋರ್ಸ್ ಓದುವುದು, ಹೀಗೆ ಹತ್ತು ಹಲವು ನಿರ್ಣಯಗಳನ್ನು ಕೈಗೊಳ್ಳುತ್ತಾರೆ. ದುಶ್ಚಟಗಳನ್ನು ಮೈಗೂಡಿಸಿಕೊಂಡಿರುವ ಮಹಾಶಯರು ಸಂಕಲ್ಪಗಳನ್ನು ಕೈಗೊಳ್ಳುವ ಜನರಲ್ಲಿ ಹೆಚ್ಚು. ಸ್ವಭಾವದಲ್ಲಿ ಬದಲಾವಣೆ ತರದ ಹೊರತು ತೆಗೆದುಕೊಳ್ಳುವ ಪೊಳ್ಳು ನಿರ್ಣಯಗಳಲ್ಲಿ ಜೀವನ ಕ್ರಮ ಬದಲಾಗದು ಎಂಬ ಸತ್ಯ ತಿಳಿಯದ ಜನರಿವರು. ತೆಗೆದುಕೊಂಡ ಸಂಕಲ್ಪಗಳನ್ನು ಅನುಕರಿಸಲು ಅದೇನು ಸರ್ಕಾರಿ ಆದೇಶಗಳೇ ಅಥವಾ ಸಂವಿಧಾನದಲ್ಲಿನ ಆರ್ಟಿಕಲ್ಸ್ಗಳೇ? ಆಚರಿಸದಿದ್ದರೆ ದಂಡ ಶುಲ್ಕಗಳೇನೂ ಇಲ್ಲವಲ್ಲ. ಶಕ್ತಿ ಹಾಗೂ ಸಾಮರ್ಥ್ಯ ಮೀರಿ ತೆಗೆದುಕೊಳ್ಳುವ ರೆಸಲ್ಯೂಷನ್ಗಳು ಅನುಷ್ಠಾನದಲ್ಲಿ ವಿಫಲವಾಗುತ್ತವೆ. ಸಾಮರ್ಥ್ಯಕ್ಕೆ ಅನುಗುಣವಾಗಿ ರೆಸಲ್ಯೂಷನ್ಗಳಿದ್ದರೆ ಅವುಗಳಲ್ಲಿ ಯಶಸ್ಸು ಕಾಣಲಿಕ್ಕೆ ಸಾಧ್ಯವಿದೆ. ನಮ್ಮ ನಡವಳಿಕೆಯನ್ನು ತಿದ್ದಿಕೊಳ್ಳುವುದಕ್ಕೆ ಮನಸ್ಸು ಮಾಡಲು ಡಿಸೆಂಬರ್ ಕೊನೆ ದಿನವೇ ಏಕೆ? ವರ್ಷದ ಎಲ್ಲ ದಿನಗಳಲ್ಲೂ ಜನಮೆಚ್ಚುವ ರೀತಿ ಬದುಕುವಂತೆ ನಮ್ಮ ಗುಣ ಸ್ವಭಾವಗಳನ್ನು ತಿದ್ದಿಕೊಳ್ಳುತ್ತಾ ನಡೆಯುವುದು ಒಳ್ಳೆಯದಲ್ಲವೇ? ಹಾಗೆಯೇ ಹಿಂದಿನ ವರ್ಷಗಳಲ್ಲಿ ತೆಗೆದುಕೊಂಡ ರೆಸಲ್ಯೂಷನ್ಗಳಲ್ಲಿ ಎಷ್ಟು ಊರ್ಜಿತವಾದವು, ಹಾಗೆಯೇ ಹಿಂದಿನ ವರ್ಷಗಳಲ್ಲಿ ತೆಗೆದುಕೊಂಡ ರೆಸಲ್ಯೂಷನ್ಗಳಲ್ಲಿ ಎಷ್ಟು ಊರ್ಜಿತವಾದವು, ಅದೆಷ್ಟು ಹಳ್ಳ ಹಿಡಿದವು ಎಂಬ ವಿಮರ್ಶೆ ಆಗಲಿ. ಇದರಿಂದ ಈಗ ತೆಗೆದುಕೊಳ್ಳುವ ಹೊಸ ರೆಸಲ್ಯೂಷನ್ಗಳಿಗೆ ಸಹಕಾರಿ ಆಗಬಲ್ಲದು. ದಿನಕ್ಕೆ 10-15 ಸಿಗರೇಟ್ ಸೇದುತ್ತಿದ್ದವನು ಒಮ್ಮೆಲೇ ಬಿಡಲಿಕ್ಕೆ ಆಗುವುದಿಲ್ಲ. ಕಲಿತ ಚಟವನ್ನು ಬಿಡುವುದಿಲ್ಲ. ಬಿಡಲು ಕ್ರಮೇಣ ಕಡಿಮೆಗೊಳಿಸುತ್ತಾ ಸಾಧ್ಯವಾದಲ್ಲಿ ಕಡೆಗೆ ಪೂರ್ಣವಾಗಿ ತ್ಯಜಿಸಬೇಕು. ಹಾಗೆಯೇ ಮದ್ಯಪಾನವೂ ಸಹ. ಯಾವುದನ್ನು ದಿಢೀರಂತ ಬಿಡಲಾಗದು. ಹಾಗಾಗಿ ಅನುಸರಿಸಲು ಸಾಧ್ಯವಾದುದನ್ನು ಮಾತ್ರ ಪರಿಗಣಿಸಿ ಅದರಂತೆ ಹೊಸ ವರ್ಷದ ಸಂಕಲ್ಪಗಳಲ್ಲಿ ಅಳವಡಿಸಿಕೊಳ್ಳೋಣ. ಕುವೆಂಪುರವರ ಕ್ಷಮೆಯೊಂದಿಗೆ. ಹೊಸ ವರ್ಷದ ನಿರ್ಣಯಗಳು ಸಾಯುತ್ತವೆ, ಚಟಗಳು ಉಳಿಯುತ್ತವೆ. ತೆಗೆದುಕೊಳ್ಳುವ ನಿರ್ಣಯಗಳು ಆರೋಗ್ಯಕ್ಕೆ ಹಾಗೂ ಪರಿಸರಕ್ಕೆ ಪೂರಕವಾಗಿರಲಿ. ಒಂದಷ್ಟು ಗಿಡಗಳನ್ನು 2026ರ ಹೆಸರಿನಲ್ಲಿ ನೆಟ್ಟು ಪೋಷಿಸಿ. ನೆಡುವುದಕ್ಕೆ ಎಲ್ಲರಿಗೂ ಜಾಗ ಇರಲೇಬೇಕೆಂದಿಲ್ಲ. ಇಲ್ಲದವರು ಸಮೀಪದ ಸಾರ್ವಜನಿಕ ಉದ್ಯಾನವನಗಳಲ್ಲಿ ನಿಮ್ಮ ಕೈಯಾರ ಒಂದು ಗಿಡ ನೆಟ್ಟು ಸಂರಕ್ಷಿಸಿ. ಅದರಲ್ಲಿ ಸಿಗುವ ಖುಷಿ ಅನುಭವಿಸಿ. ಇದಲ್ಲದೆ ನಮ್ಮ ಹುಟ್ಟಿದ ದಿನಾಂಕಗಳಂದು ಸಹ ಗಿಡಗಳನ್ನು ನೆಡುವ ಮೂಲಕ ಆಚರಿಸುವುದರಿಂದ ಪರಿಸರವು ಸ್ವಚ್ಛವಾಗಿರುತ್ತದೆ.
ಹಾಗೂ ನೆಟ್ಟ ಗಿಡಗಳು ಬೆಳೆಯುತ್ತಿದ್ದಂತೆ ಅವುಗಳನ್ನು ನೋಡು ನೋಡುತ್ತಾ ನಮ್ಮ ಮನಸ್ಸು ಸಹ ಬದಲಾವಣೆಗೆ ತೆರೆದುಕೊಳ್ಳುವುದು. ಹೀಗೆ ಮಾಡುವುದರಿಂದ ಒಬ್ಬ ಮನುಷ್ಯ ತನ್ನ ಜೀವಿತಾವಧಿಯಲ್ಲಿ ಕನಿಷ್ಠವೆಂದರೂ 500 ಗಿಡಗಳನ್ನು ನೆಡಬಹುದು. ಅಲ್ಲಿಗೆ ಭೂಮಿಯಲ್ಲಿ ಹಸಿರು ಕ್ರಾಂತಿ ಯಾವ ಮಟ್ಟಕ್ಕೆ ಬೆಳೆಯಬಹುದೆಂದು ಯೋಚಿಸಿ. ಹೊಸ ವರ್ಷಕ್ಕೆ ಹತ್ತಾರು ನಿರ್ಣಯಗಳನ್ನು ತೆಗೆದುಕೊಳ್ಳುವ ಬದಲು ಒಂದು ಅಥವಾ ಎರಡು ನಿರ್ಣಯಗಳನ್ನು ಮಾತ್ರ ಕೈಗೊಳ್ಳುವುದರಿಂದ ಆಚರಣೆಗೆ ತರಲು ಸಾಧ್ಯವಾಗುವುದು. ನನ್ನ ಹೊಸ ವರ್ಷದ ಸಂಕಲ್ಪದಿಂದಾಗಿ ಕನಿಷ್ಠ 10 ಗಿಡವನ್ನಾದರೂ ನೆಟ್ಟು ಬೆಳೆಸುವುದು. ಇದರಿಂದ ನೆಟ್ಟ ಗಿಡ ಕೆಲವು ವರ್ಷಗಳಲ್ಲಿ ಮರವಾಗಿ ಬಿಸಿಲ ಬೇಗೆಯಲ್ಲಿ ದಣಿದವರಿಗೆ ನೆರಳನ್ನು ನೀಡುವುದಲ್ಲದೆ ನೂರಾರು ಪಕ್ಷಿಗಳಿಗೆ ಆಶ್ರಯವಾಗುವುದು. ಹೊಸ ವರ್ಷಕ್ಕಷ್ಟು ಹೊಸ ಸಂಕಲ್ಪಗಳ ಬದಲು ಮುತ್ತಿನ ಹಾಗೆ ಒಂದೆರಡು ಸಂಕಲ್ಪಗಳ ಜೊತೆಗೆ 10 ಗಿಡಗಳನ್ನು ನೆಟ್ಟು ನೀರೆರೆದು ಪೋಷಿಸಿ. ನಿಮಗೆ 10 ನೆಡಲು ಆಗುವುದಿಲ್ಲವೇ? ಕನಿಷ್ಠ ಒಂದನ್ನಾದರೂ ನೆಟ್ಟು ಬೆಳೆಸಿ. ಅದರ ಬೆಳವಣಿಗೆಯಲ್ಲಿ ನಿಮ್ಮ ಖುಷಿಯನ್ನು ಕಾಣಿ. ತರುಣರ ಹೊಸ ವರ್ಷದ ಆಚರಣೆಯು ಕುಡಿತದ ಮೋಜು ಮಸ್ತಿನಾಟ ಆಗದಿರಲಿ. ಗಂಟಲುವರೆಗೆ ಕುಡಿದು ರಾತ್ರಿ ವಾಹನಗಳನ್ನು ಚಲಿಸಿ ಸ್ವಯಂಕೃತ ಸಂಕಷ್ಟಕ್ಕೆ ಬಲಿಯಾಗುವುದು ಬೇಡ. ಹೆತ್ತವರು ನಮ್ಮ ಮಗ ಮಗಳು ಬರುವುದನ್ನು ಬಾಗಿಲ ಬಳಿ ನಿಂತು ಆತಂಕದಿಂದ ಕಾಯುತ್ತಿರುತ್ತಾರೆ. ನಿಮ್ಮ ಸಂತೋಷದ ಜೊತೆ ಕುಟುಂಬವೂ ಆನಂದಿಸುವ ಇಚ್ಛೆ ನಿಮಗಿದ್ದರೆ ಮನೆಯಲ್ಲೇ ಸಂಭ್ರಮಾಚರಣೆ ಮಾಡಿಕೊಂಡು ಸಂತೋಷದಿಂದ ಗೆಳೆಯರಿಗೆ ಅಲ್ಲಿಂದಲೇ ವಿಡಿಯೋ ಕಾಲ್ ಮೂಲಕ ಕೂಗಿ ಹೇಳಿ, ಹ್ಯಾಪಿ ನ್ಯೂ ಇಯರ್ ಫ್ರೆಂಡ್ಸ್ ಎಂದು. ಇದರಿಂದ ಎಲ್ಲರಿಗೂ ಕ್ಷೇಮ. ಸ್ನೇಹಿತರು ಮತ್ತು ಬಂಧುಗಳಿಗೆ ಕಳುಹಿಸುವ ಶುಭಾಶಯಗಳ ವಾಟ್ಸಪ್ ಮೆಸೇಜ್ಗಳು ಯಾರಿಗೂ ಕಿರಿಕಿರಿ ಆಗದಿರಲಿ. ವರ್ಷದಲ್ಲಿ ಒಂದು ದಿನಕ್ಕೆ ಮಾತ್ರ ಸೀಮಿತವಾಗಿರುವ ಹೊಸ ವರ್ಷಾಚರಣೆಯು ನಿತ್ಯದ ಹೊಸ ದಿನಾಚರಣೆಯಾಗಿ ಬದಲಾದರೆ ಬದುಕು ಬಂಗಾರವಾಗುವುದಿಲ್ಲವೇ? ಹೊಸ ವರ್ಷದ ಸ್ವಾಗತಕ್ಕಾಗಿ ಒಂದು ಪುಟ್ಟ ಕವಿತೆ. ಕವಿತೆಯ ಶೀರ್ಷಿಕೆ ಹೊಸತು ಹೊಸತು ತರಲಿ. ವರ್ಷಕ್ಕೊಮ್ಮೆ ಮರೆಯದೆ ಬಂದೇ ಬರುವೆ, ಕರೆಯದಿದ್ದರೂ ಬರುವೆ ನಾವು ಇರುವವರೆಗೂ. ವರುಷ ವರುಷ ಕಳೆದರೂ ಅದೇ ಕಳೆಯಲ್ಲಿ ಹೊಸ ವರುಷವೇ ನೀ ಮರಳಿ ಮರಳಿ ಬರುವೆ. ಹೊಸ ವರುಷಕ್ಕೆ ಹೊಸ ಹರುಷವನ್ನು ತರುವೆ. ಹರುಷದಲ್ಲಿ ಕಡಿತ ಕುಡಿತ ಕುಣಿತದಲ್ಲಿ ಮತ್ತೇರಿ ಹೊಸ ಬೆಳಕು ಮೂಡುವಷ್ಟರಲ್ಲಿ ಇಲ್ಲವಾಗುವವರೆಷ್ಟೋ. ಅಮಲಿನ ಹೊಳೆಯಲ್ಲಿ ಕೀರ್ತಿಶೇಷ ಆದವರಿಗೂ ಹರಿಯುವ ಮದ್ಯ ಕುರಿ ಕೋಳಿ ಮೇಕೆಗಳಿಗೂ ಲೆಕ್ಕವಿಲ್ಲ. ನೆನಪಿರಲಿ, ನಿಮಗಾಗಿ ಕಾಯುತ್ತಿರುತ್ತಾರೆ ನಿಮ್ಮವರು. ಧನ್ಯವಾದಗಳು. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. Happy new year.